ನಮಸ್ಕಾರ. ಕಲ್ಲಪ್ಪಣ್ಣ ನಾನು ಮಾತಾಡತಕ್ಕಂಥ ಸಂದರ್ಭದಲ್ಲಿ ಕಲ್ಲಪ್ಪಣ್ಣ ನನ್ನಿಂದ ಒಂದು ಐದುನೂರು ರೂಪಾಯಿ ಕೇಳಿದ. ಏ ತಮ್ಮ, ಒಂದು ಐದುನೂರು ರೂಪಾಯಿ ಕೊಡೋ ಅಂತಂದ್ರು. ನಾನು ನಮ್ಮಲ್ಲಿದ್ದು ತಗೋಪ ಅಣ್ಣ ಅಂತೇಳಿ ಕೊಟ್ಟೆ. ಕಲ್ಲಪ್ಪಣ್ಣಂದ ಈ ವರ್ತನೆ ನನಗೆ ವಿಚಿತ್ರ ಅನ್ನಿಸ್ತು. ಯಾಕಂದ್ರೆ ಅವನು ಮಾತ್ರ ದುಡ್ಡಾದ ಮತ್ತು ದುಡ್ಡಿನ ಅವಶ್ಯಕತೆನೂ ಅವನಿಗೆ ಇಲ್ಲ. ಆದರೂ ನನ್ನಿಂದ ಒಂದು ಐದುನೂರು ರೂಪಾಯಿ ಕೇಳಿದ. ನಾನು ತಗೊಂತ ಕೊಟ್ಟೆ. ತೊಗೊಂಡು ಕಿಸ್ದಾಗ ಇಟ್ಕೊಂಡ, ತಮ್ಮ ಇದು ಖರ್ಚು ಮಾಡ್ತೀನಿ ನೋಡ ಅಂತ. ಖರ್ಚು ಮಾಡಪ್ಪ ಅಣ್ಣ ಅಂತ. ಆನಂತರ ಅದೇ ಐದುನೂರನ್ನ ಅಂಗಡಿಯ ತನಗೆ ಕೊಟ್ಟು ತನಗೆ ಬೇಕಾದಂಥ ಕೆಲವು ವಸ್ತುಗಳನ್ನು ತಗೊಂಡ. ತನ್ನ ಬಳಿ ದುಡ್ಡು ಅಷ್ಟೇ ಇತ್ತು. ಅದರಲ್ಲೇ ಒಂದಿಷ್ಟು ದುಡ್ಡು ವಾಪಸ್ ಬಂತು. ಅದನ್ನು ತೊಗೊಂಡು ತನ್ನ ಜೇಬಿಗೆ ಸೇರಿಸ್ಕೊಂಡ. ಸೇರಿಸ್ಕೊಂಡ ನಂತರ ನಾವು ಆ ವಸ್ತುಗಳನ್ನು ತೆಗೆದುಕೊಂಡು ವಾಪಸ್ ಬರಕತ್ತಿದ್ವಿ. ಕಲ್ಲಪ್ಪಣ್ಣ ಜೀವನದಾಗ ನೋಡ್ತಾನ, ಹಣದ ಕೊರತೆ ಇದ್ರೂ ಪರವಾಗಿಲ್ಲ, ಗುಣದ ಕೊರತೆ ಇರಬಾರ್ದು. ಯಾಕಂದ್ರೆ ಹಣ ಮತ್ತೊಬ್ಬರ ಹತ್ರ ಕೇಳಿ ಪಡ್ಕೊಳ್ಬೋದು ನಾವು, ಗುಣ ಮತ್ತೊಬ್ಬರ ಹತ್ರ ಕೇಳಿ ಪಡ್ಕೋಕ್ಕಾಗಲ್ಲ. ಅದನ್ನು ನಾವೇ ಗಳಿಸ್ಕೊಳ್ಬೇಕಾಗ್ತದೆ. ಈ ಮಾತು ಕಲ್ಲಪ್ಪಣ್ಣ ನನಗೆ ಹೇಳ್ತಾ ಹೇಳ್ತಾ ನನ್ನ ಕಿಸೆಯಲ್ಲಿದ್ದಂಥ ಐದುನೂರು ರೂಪಾಯಿ ನನ್ನ ಮತ್ತೆ ವಾಪಸ್ ಕೊಟ್ಟ. ತಗೋ ಇದು. ಯಾಕೆ ಕೊಡಪ್ಪ ಅಣ್ಣ ಅಂತ. ನೋಡ್ದೆಲ್ಲ, ಈಗ ರೊಕ್ಕ ಕೇಳಿದ್ರೆ ನೀನು ನನಗೆ ಪಟ್ನೆ ನಿಮ್ಮಲ್ಲಿ ಇತ್ತು ಕೊಟ್ಟಿ. ಹಿಂಗ ಹಣ ನಾವು ಯಾರ ಕಡೆಯಿಂದ ಆದ್ರೂ ಕೇಳಿಸ್ಕೋಬೋದು ತಕ್ಷಣಕ್ಕೆ. ನಾವು ಒಂದು ನಂಬಿಕಾರ ವ್ಯಕ್ತಿಯಾಗಿದ್ದೀವಿ ಅಂದ್ರೆ ಅವ್ರವ್ರ ಕಡೆಯಿಂದ ನಾವು ಪಡೆದುಕೊಳ್ಬೋದು. ಅದೇ ಗುಣ ಪಡ್ಕೋಕೆ ಸಾಧ್ಯ ಇಲ್ಲ. ನಿಂಬಲ್ಲಿ ಇರ್ತದ, ನನಗೆ ಕೊಡೋಂದ್ರೆ ನಿನಗೆ ಕೊಡಕ್ಕೂ ಬರಲ್ಲ, ನನಗೆ ತಗೋಕ್ಕೂ ಬರಲ್ಲ. ಅದನ್ನು ನಾವೇ ಸ್ವತಃ ಗಳಿಸ್ಕೊಳ್ಬೇಕಾಗ್ತದೋ. ಅದಕ್ಕೆ ಹಣಕ್ಕಿಂತಲೂ ಗುಣಕ್ಕೆ ಹೆಚ್ಚಿನ ಬೆಲೆ ಕೊಡಬೇಕು. ಆದ್ರೆ ಬದುಕಿಗೆ ಹಣನೂ ಅವಶ್ಯ ಅದ ಅನ್ನೋ ಮಾತು ಕಲ್ಲಪ್ಪಣ್ಣ ಮತ್ತಷ್ಟು ತಿಳಿಸಿ ಹೇಳ್ತಾರೆ. ಈ ಮಾತು ಸರಿಯಾದದ್ದು. ಯಾಕಂದ್ರೆ ಜೀವನದಾಗ ನಮ್ಗೆ ಹಣ ಎಷ್ಟು ಪ್ರಾಮುಖ್ಯ ಅದ, ಅದಕ್ಕಿಂತ ಹೆಚ್ಚಿನ ಪ್ರಾಮುಖ್ಯತೆ ಗುಣಕ್ಕದ.
ಹಣನೂ ಅವಶ್ಯಕತೆ ಇಲ್ಲ ಅಂತಲ್ಲ, ಜೀವನಕ್ಕೆ ಹಣದ ಅವಶ್ಯಕತೆನೂ ಅದ. ಆದ್ರೆ ಹಣದಕ್ಕಿಂತಲೂ ಗುಣದ ಅವಶ್ಯಕತೆ ಭಾಳ ಅದ. ಮತ್ತು ಹಣ ನಮ್ಗೆ ಅವ್ರವ್ರಿಂದ ನಾವು ಪಡೆದುಕೊಳ್ಬೋದು, ಒಂದಿಷ್ಟು ಕೆಲಸ ಮಾಡಿಕೊಂಡು ಗಳಿಸ್ಬೋದು. ಅದನ್ನು ಹಣವನ್ನು ಸರಳವಾಗಿ ಸುಲಭವಾಗಿ ನಾವು ಪಡ್ಕೋಕೆ ಸಾಧ್ಯ. ಕೊನೆಗೆ ಒಂದಿಷ್ಟು ಸಾಲ ಮಾಡಿ ತಗೋಬೋದು. ಅದ್ರ ಗುಣ ಯಾರು ಸಾಲ ಕೊಡ್ತಾರೆ? ಯಾರು ಸಾಲ ಕೊಡಲ್ಲ. ಈಗ ಒಂದು ಮನೆಯಲ್ಲಿ ಒಡ ಹುಟ್ಟಿದವರೇ ಇರ್ತಾರೆ. ಅಣ್ಣ ಒಂಥರ ಇರ್ತಾನ, ತಮ್ಮ ಒಂಥರ ಇರ್ತಾನ. ಒಂದು ನಾಲ್ಕು ಮಂದಿ ಅಣ್ಣ ಇದ್ರಂದ್ರೆ ನಾಲ್ಕು ಮಂದಿ ಸ್ವಭಾವನೇ ಒಂಥರ ಇರ್ತದೆ. ನಾಲ್ಕು ಮಂದಿ ಸ್ವಭಾವ ಒಂದೇ ರೀತಿಯಾಗಿರೋದು ಬಹಳ ಅಪರೂಪ. ಎಲ್ಲೋ ಅಲ್ಪ ಸ್ವಲ್ಪ ಹೊಂದಾಣಿಕೆ ಆಗ್ಬೋದು ಹೊರತೆ ಪೂರ್ತಿ ಒಬ್ಬರಿಗಿಂತಲೂ ಒಬ್ಬರ ಸ್ವಭಾವ ಸೇಮ್ ಅನ್ನಂಗಿರಲ್ಲ, ಒಂದೇ ಅನ್ನಂಗಿರಲ್ಲ. ಒಂದಿಲ್ಲ ಒಂಚೂರು ಸ್ವಲ್ಪ ವ್ಯತ್ಯಾಸ ಇದ್ದೇ ಇರ್ತದೆ. ಆ ವ್ಯತ್ಯಾಸದೊಳಗೆ ಈ ಗುಣನೂ ಭಾಳ ಮುಖ್ಯ ಆಗ್ತದೆ. ಒಬ್ಬೊಬ್ಬರಲ್ಲಿ ಗುಣ ಇರ್ತದೆ, ಕೆಲವೊಬ್ಬರಲ್ಲಿ ಗುಣಗಳು ಇರಲ್ಲ. ಕೆಲವೊಬ್ಬರಲ್ಲಿ ಹೆಚ್ಚಿನ ಒಳ್ ಉತ್ತಮ ಗುಣಗಳಿರ್ತವೆ, ಕೆಲವೊಬ್ಬರಲ್ಲಿ ಕಡಿಮೆ ಉತ್ತಮ ಗುಣಗಳು ಇರ್ತವೆ, ಕೆಲವೊಬ್ಬರಲ್ಲಿ ಕೆಟ್ಟ ಗುಣಗಳು ಇರ್ತವೆ. ಯಾವುದು ನಾವು ಗುಣ ಗಳಿಸ್ತೀವಿ ಅಂತ ವ್ಯಕ್ತಿ ನಾವಾಗಿರ್ತೀವಿ. ಒಳ್ಳೆ ಗುಣಗಳು ನಮ್ಮಲ್ಲಿತ್ತ ಒಳ್ಳೆ ವ್ಯಕ್ತಿ ಆಗಿರ್ತೀವಿ, ಕೆಟ್ಟ ಗುಣಗಳು ನಮ್ಮಲ್ಲಿತ್ತ ಕೆಟ್ಟ ವ್ಯಕ್ತಿ ಆಗಿರ್ತೀವಿ. ಆದರೆ ಆ ಗುಣಗಳನ್ನು ಗಳಿಸುವುದು ಮಾತ್ರ ನಾವೇ ಸ್ವತಃ ನಮ್ಮಿಂದ, ನಮ್ಮ ಮನೋಭಾವದಿಂದ, ಸ್ವ ನಮ್ಮ ಸ್ವಭಾವಕ್ಕೆ ತಕ್ಕಂತೆ ನಾವು ಗುಣಗಳನ್ನು ಗಳಿಸ್ತೀವಿ. ಹಾಗೆಯೇ ಅಕ್ರಮವಾಗಿ ಹಣವನ್ನು ಗಳಿಸಬಹುದು, ಆದರೆ ಅಕ್ರಮವಾಗಿ ಗುಣಗಳನ್ನು ಗಳಿಸಕ್ಕೆ ಸಾಧ್ಯ ಇಲ್ಲ. ಕೆಟ್ಟ ಗುಣ ಕಲ್ತ್ರೂ ಅದು ನಾವು ಅದಕ್ಕಾಗಿ ಒಂದಿಷ್ಟು ಪರಿಶ್ರಮ ಪಡೆಯಬೇಕು, ಒಳ್ಳೆಯ ಗುಣ ಕಲ್ತ್ರೂ ಅದಕ್ಕಾಗಿ ಒಂದಿಷ್ಟು ಪರಿಶ್ರಮ ಪಡೆಯಬೇಕು. ದುಷ್ಟರ ಸಂಘದಲ್ಲಿದ್ದು ದುಷ್ಟ ಗುಣಗಳನ್ನು ಕಲಿಬಹುದು, ಆದರೆ ದುಷ್ಟ ಗುಣ ಕಲಿಯಕ್ಕಾಗಿ ದುಷ್ಟರ ಸಂಘದಲ್ಲಿ ಇರಬೇಕಲ್ಲ, ಅದನ್ನು ಒಂದು ಪರಿಶ್ರಮನೇ. ಕೆಟ್ಟ ಚಟಗಳನ್ನು ಕೆಟ್ಟ ಗುಣಗಳನ್ನು ಕಲಿಯೋಸಕ್ಕೆ ಕೆಟ್ಟತನದಲ್ಲಿ ನಾವು ತೊಡಗಬೇಕಲ್ಲ, ಅದನ್ನು ಕೂಡ ಒಂದು ಪರಿಶ್ರಮನೇ. ಬರೀ ಒಳ್ಳೇದು ಗುಣ ಅಷ್ಟೇ ಪರಿಶ್ರಮ ಇಲ್ಲ, ಕೆಟ್ಟದ್ದು ಕಲಿಬೇಕಂದ್ರೂ ಅದರಿಂದನೂ ಒಂದಿಷ್ಟು ಶ್ರಮ. ಭಗವಂತ ಕೊಟ್ಟ ಶಕ್ತಿಯನ್ನು ನಾವು ಯಾವುದಕ್ಕೆ ಬಳಸ್ತೀವಿ ಅನ್ನೋದು ಮುಖ್ಯ ಆಗ್ತದೆ. ಭಗವಂತ ಕೊಟ್ಟ ಶಕ್ತಿ ಅಂತ ಕೊಟ್ಬಿಟ್ಟ, ಕೆಟ್ಟ ಗುಣಗಳ ಗಳಿಸೋದಕ್ಕೆ ನಾವು ಶ್ರಮದಲ್ಲಿ ತೊಡಗಿಸ್ತೀವೋ, ಒಳ್ಳೆ ಗುಣಗಳನ್ನು ಗಳಿಸೋದಕ್ಕೆ ಶ್ರಮದಲ್ಲಿ ತೊಡಗಿಸ್ತೀವೋ, ಅದು ನಮಗೆ ಬಿಟ್ಟಿದ್ದು. ಭಗವಂತ ಕೊಟ್ಬಿಟ್ಟಾನ ಎಲ್ಲರಿಗೂ ಇಷ್ಟು ಶಕ್ತಿ ತಗೊಂಬಪ್ಪ ಅಂತೇಳಿ. ಆದರೆ ಬಳಕೆಯ ಮೇಲೆ ನಾವು ನಿರ್ಮಾಣ ಆಗ್ತೀವಿ.
ಒಂದಿಷ್ಟು ಎಲ್ಲರೂ ನಾಲ್ಕು ಜನ ಮನೆ ಕಟ್ಟಕತ್ತಿದ್ರಂದ್ರೆ ಅದೇ ಇಟ್ಟಿಗೆ ಬಳಸ್ತಾರೆ, ಅದೇ ಕಬ್ಬಣ ಬಳಸ್ತಾರೆ, ಅದೇ ಸಿಮೆಂಟ್ ಬಳಸ್ತಾರೆ. ಆದರೆ ಮನೆಗಳು ವಿನ್ಯಾಸ ಬೇರೆ ಬೇರೆ ಆಗಿರ್ತವೆ, ಅವರ ಮನೋಭಾವಕ್ಕೆ ತಕ್ಕಂತೆ ವಿನ್ಯಾಸಗಳು ಆಗಿರ್ತವೆ. ಹಂಗೆ ನಮ್ಮ ವ್ಯಕ್ತಿತ್ವದ ಮನೆಯ ನಿರ್ಮಾಣ ನಾವು ಭಗವಂತ ಕೊಟ್ಟ ಶಕ್ತಿಯನ್ನು ಯಾವುದಕ್ಕೆ ಬಳಸಿವಿ ಅನ್ನೋದ್ರ ಮೇಲೆ ನಿರ್ಮಾಣ ಆಗ್ತದೆ. ಗುಣ, ಉತ್ತಮ ಗುಣಗಳನ್ನು ಗಳಿಸಿದ್ರು ಗಳಿಸಿದ್ದೀವಿ ಅಂದ್ರೆ ಉತ್ತಮವಾದ ವ್ಯಕ್ತಿತ್ವ ನಿರ್ಮಾಣ ಆಗಿರ್ತದೆ. ಕೆಟ್ಟ ಗುಣಗಳನ್ನು ಗಳಿಸಿದ್ವಿ ಅಂದ್ರೆ ಕೆಟ್ಟ ವ್ಯಕ್ತಿತ್ವ ನಿರ್ಮಾಣ ಆಗಿರ್ತದೆ. ಆದರೆ ಹಣದಂತೆ ಗುಣವನ್ನು ಖರೀದಿಸಲು ಸಾಧ್ಯವಿಲ್ಲ, ಮತ್ತೊಬ್ಬರಿಂದ ಪಡೆದುಕೊಳ್ಳಲು ಕೂಡ ಸಾಧ್ಯವಿಲ್ಲ. ಮತ್ತೊಬ್ಬರ ಗುಣವನ್ನು ನೋಡಿ ನಾವು ಅನುಕರಿಸಿ ಅದನ್ನು ಅನುಸರಿಸ್ತಾ ಹೋಗ್ಬೇಕು. ಅದನ್ನು ನಾವು ಗಳಿಸ್ಕೊಳ್ಳೋ ಕೆಲಸ. ಮತ್ತೊಬ್ಬರು ನಮಗೆ ಪ್ರೇರಣೆ ಅಷ್ಟೇ, ಅವರಿಂದ ನಾವು ಪಡ್ಕೊಂಡೆ ಈ ಗುಣ ಅಂತ ತಪ್ಪಾಗ್ತದೆ. ಅವರೊಂದು ನನಗೆ ಪ್ರೇರಣೆಯಾಗಿದ್ದರು ಅನ್ನೋದು ಸರಿ, ಅವರ ಪ್ರೇರಣೆಯಿಂದ ಈ ಗುಣವನ್ನು ನಾನು ಗಳಿಸಿಕೊಂಡೆ, ಇದು ಸರಿ. ಅದು ಅದು ಸ್ವಲ್ಪ ನಮ್ದು ನಾನು ಗಳಿಸಿಕೊಂಡೆ ಅನ್ನೋ ಭಾವ ಅಹಂ ಇರ್ಬೋದು, ಆದರೆ ಆ ಉತ್ತಮವಾದ್ದಿರಲಿ ಕೆಟ್ಟದ್ದಿರಲಿ ಅದಕ್ಕೆ ಹೊಣೆಗಾರ ನಾನೇ ಅನ್ನೋದು ಕೂಡ ಅಲ್ಲಿರ್ತದೆ. ಈ ಗುಣದ ಹಿಂದ ಹೊಣೆಗಾರಿಕೆ ನನ್ನದೇ, ಅದು ಒಳ್ಳೇದಾದ್ರೂ ನಂದೇ, ಕೆಟ್ಟದಾದ್ರೂ ನಂದೇ ಅನ್ನೋದು ಕೂಡ ನಮ್ದು ಆಗಿರ್ಬೇಕು. ಧನ್ಯವಾದಗಳು.